ನಮಸ್ಕಾರ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಾರತದ ಹಿಂದೂ ಧರ್ಮದ ಪ್ರತೀಕವಾಗಿರುವಂತಹ ಪವಿತ್ರವಾಗಿರುವಂತಹ ಹಬ್ಬ ನಮ್ಮ ಈ ಒಂದು ವಿಜಯದಶಮಿ ಹಬ್ಬ. ವಿಜಯದಶಮಿ ನವರಾತ್ರಿಗಳವರೆಗೆ ನಡೆದು ಕೊನೆಯ ದಿನದಂದು ಈ ಒಂದು ವಿಜಯದಶಮಿಯನ್ನು ನಮ್ಮ ಹಿಂದೂ ಧರ್ಮದ ಭಾರತೀಯರು ಆಚರಿಸುವಂತಹ ಒಂದು ಹಬ್ಬವಾಗಿದೆ. ಈ ಒಂದು ವಿಜಯದಶಮಿಯು ರಾಮಾಯಣದಲ್ಲಿ ರಾವಣನನ್ನು ವಧಿಸಿದ ದಿನವಾಗಿದೆ. ಮಹಿಷಾಸುರನನ್ನು ದುರ್ಗಾದೇವಿ ವಧಿಸುವಂತಹ ದಿನ ಆಗಿದೆ. ಪಾಂಡವರು ಮಹಾಭಾರತದಲ್ಲಿ ಅಜ್ಞಾತವಾಸವನ್ನು ಮುಗಿಸಿ ತಮ್ಮ ಒಂದು ಶಸ್ತ್ರಾಸ್ತ್ರಗಳನ್ನು ಮರಳು ಮಾಡಿದ ದಿನ ಈ ಒಂದು ವಿಜಯದಶಮಿ ದಿನ. ಈ ದಿನವೇ ದಸರಾ ಹಬ್ಬದ ಆಚರಣೆಯ ದಿನ. ಎಲ್ರಿಗೂ ಮತ್ತೊಮ್ಮೆ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.